ನಮಸ್ಕಾರಪ್ಪ ಎಲ್ಲರಿಗೂ. ಈಗೇನು ಸುದ್ದಿ ತೊಗೊಂಬಂದ ನೋಡ್ರಿ, ಮತ್ತೆ ಬೆಳಗಾವಿ ಜಿಲ್ಲಾದಾಗ ರಣರಂಗ ಆಗುತ್ತಿರುವ ವಿಧಾನ ಪರಿಷತ್ ಚುನಾವಣೆ ಬಗ್ಗೆ ಏನು ರಣರಂಗ ಆಗಾಕತೈತೆ ಅಂತ ತಿಳಿಯಾಕತ್ತಿರ್ಬೇಕು ನೀವು. ಈಗ ಯುದ್ಧ ಶುರು, ಶಸ್ತ್ರಾಸ್ತ್ರಗಳು ಹೊರಗೆ ಬರಾಕತ್ತಾವ. ಒಂದೊಂದು ಒಂದೊಂದು ಅಟಮ್ ಬಾಂಬ್, ಸುನಾಮಿ ಬಾಂಬ್, ಅಣು ಬಾಂಬ್, ಎಲ್ಲ ಹತ್ಯ, ಎಲ್ಲ ಎಲ್ಲ ತಲವಾರುಗಳು ಸಹಿತ ಹೊರಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯಾವ. ಎಂಥ ತಲವಾರ ಮತ್ತು ಅಣುಬಾಂಬ್ ಅಂತೇಳಿ ಗೊತ್ತೈತೇನ್ರಿ? ಅಣುಬಾಂಬ ಮತ್ತು ತಲವಾರ ಯಾರಿಗಂತೂ ನಾವು ಘಟಾನುಘಟಿ ಅಭ್ಯರ್ಥಿಗಳಿಗೆ, ಬಿ ಜೆ ಪಿಯಿಂದ ಘಟಾನುಘಟಿ ಅಭ್ಯರ್ಥಿಗಳು, ಕಾಂಗ್ರೆಸ್ನಿಂದ ಘಟಾನುಘಟಿ ಅಭ್ಯರ್ಥಿಗಳು ಎಲ್ಲರೂ ಇನ್ನು ಬೆಳಗಾವಿ ರಣಕಹಳೆದಾಗ ಕದನದಾಗ ಇಳಿದು ಬಿಟ್ರೆ ನಾ ಪೈಲ್ವಾನ ನೀ ಪೈಲ್ವಾನ ಅನ್ನೋ ಒಂದು ಈಗ ರಣರಂಗ ವೇದಿಕೆ ತಯಾರಾಗತೈತಿ. ಈಗ ಬಿ ಜೆ ಪಿದಿಂದ ಎರಡು ಅಭ್ಯರ್ಥಿ ಮಾತ್ರ ಈಗಾಗಲೇ ನೈಂಟಿ ನೈನ್ ಪರ್ಸೆಂಟ್ ತೊಂಬತ್ತೊಂಬತ್ತು ಅನೌನ್ಸ್ ಆಗ್ಯಾವ. ಯಾರಂದ್ರೆ ಗೊತ್ತೈತಿರಲ್ಲ, ಹೇಳಿ ನಾ ನಿನ್ನೆ. ಫಸ್ಟ್ ಮೊಟ್ಟ ಮೊದಲ ಮಹಾಂತೇಶ್ ಕವಟಗಿಮಠ, ಎರಡನೇದು lakhan jarkiholi. ಇನ್ನು ಕಾಂಗ್ರೆಸ್ದಿಂದ ಇನ್ನು ನೋಡ್ಬೇಕ್ರಲ್ಲ, ಕಾಂಗ್ರೆಸ್ದಿಂದ ರಣತಂತ್ರ ಹೆಣೆಯುವಂಥ ಚಾಣಕ್ಯ ಯಾರು? ಬೆಳಗಾವಿ ಜಿಲ್ಲಾ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಯಾರು? ನಾಲ್ಕು ಸಲ ಸಣ್ಣ ವಯಸ್ಸಿನಲ್ಲಿ ಎಮ್ ಎಲ್ ಸಿ ಆದಂಥ ವ್ಯಕ್ತಿ ಯಾರು? ಜಾರಕಿಹೊಳಿ ಮನೆತನದ ರಾಜಕಾರಣ ಪ್ರಾರಂಭ ಮಾಡಿದಂಥ ಅಧ್ಯಾಯಕ್ಕೆ ಸುವರ್ಣ ಅಕ್ಷರದಲ್ಲಿ ಬರೆದಂಥ satish jarkiholi ಚಾಣಕ್ಯ ತಂತ್ರ ಏನು? ಇನ್ನು ಕಾಯ್ಬೇಕಲ್ಲ ಎಲ್ಲರೂ. ಇನ್ನು ಯಾವ ಅಭ್ಯರ್ಥಿ ಕಾಂಗ್ರೆಸ್ಸಿಂದ ಹಾಕ್ತಾರೆ, ಇನ್ನು ಬಿ ಜೆ ಪಿಗೆ ಏಟಿಗೆ ಎದುರೇಟು ಕೊಡುವಂಥ satish jarkiholi ಏನು ತೀರ್ಮಾನ ತೆಗೆದುಕೊಳ್ತಾರೆ? ಎಲ್ಲರ ದೃಷ್ಟಿ ಈಗ satish jarkiholi ಮೇಲೆ. ಯಾಕಂದರೆ satish jarkiholi ಮಾತು ಕಡಿಮೆ, ಆದರೆ ಕೆಲಸ ಮಾತ್ರ ಭಾಳ ದೊಡ್ಡ ಅಟಮ್ ಬಾಂಬ್. ಅವ್ರು ಯಾವ ಅಭ್ಯರ್ಥಿಗೆ ಅಟಮ್ ಬಾಂಬ್ ತಂದು ನಿಂದ್ರಿಸ್ತಾರ, ಇನ್ನು ಬಿ ಜೆ ಪಿ ಅವರಿಗೆ ಕಾಂಗ್ರೆಸ್ ಒಂದೇ ಅಭ್ಯರ್ಥಿ ಅಂತ ಹೇಳಿದಾರ ಸತೀಶ್. ಇನ್ನು ಸತೀಶನ ಮೇಲೆ ಎಲ್ಲರ ಕಣ್ಣ ಇನ್ನು ನೋಡ್ಬೇಕು. ಈಗ ನೋಡ್ರಿ, ಮತ್ತೆ ಬೇರೆ ಏನು ಹೇಳಕ್ ಬಂದನ್ ಗೊತ್ತೈತೇನ್ರಿ? ಇದ್ರ ಜೊತೆನ ಮತ್ತೊಂದು ಕೇಳ್ರಿ. ನಿನ್ನೆ ಒಂದು ಸುದ್ದಿ ಪ್ರಸಾರ ಮಾಡಿದ್ನ, lakhan jarkiholi B J P ಅಭ್ಯರ್ಥಿಯಿಂದ ಘೋಷಣೆ ಮಾಡ್ಬೇಕಂತೇಳಿ balachandra jarkiholi ಹೈಕಮಾಂಡ್ಗೆ ಒತ್ತಡ ಮಾಡಿದರು. ಯಾಕೆ ಒತ್ತಡ ಮಾಡಬಾರ್ದ್ರಿ? ಮಾಡಬೇಕಿರಲ್ಲ. ಯಾರಿಗೆ ಅರ್ಹತೆ ಐತಿ ಎಮ್ ಎಲ್ ಸಿ ಆಗುವಂಥ ಶಕ್ತಿ ಅವರ ಆಗ್ಬೇಕಿರಲ್ಲ. ನಾ ಆಗ್ತೇನೆ ಎಮ್ ಎಲ್ ಸಿ, ನೀವು ಆಗ್ತೀರ? ಹಣೆ ಬರನೂ ಬೇಕಿರಲ್ಲ ಆಗ್ಬೇಕಾದ್ರೆ. ಅದಕ್ಕೆಲ್ಲ ಇಚ್ಛಾಶಕ್ತಿ ಬೇಕು, ಜನರ ಬೆಂಬಲ ಬೇಕು, ಗ್ರಾಮ ಪಂಚಾಯಿತಿ ಮತ್ತು ಮೆಂಬರ್ಗಳ ಜೊತೆ ನಿಕಟ ಸಂಪರ್ಕ ಬೇಕು. ತಕ್ಷಣ ಎಲ್ಲಿಂದ ಬಂದು ನಿಂತ್ರೆ ಹಂಗೆ ಆಗೋದಿಲ್ಲ. ಅದಕ್ಕೆ ನೆಟ್ವರ್ಕ್ ಬೇಕು. ಅದಕ್ಕೆ lakhan jarkiholi, balachandra jarkiholi, ramesh jarkiholi, ಅಂಬಿರಾವ್ ಪಾಟೀಲ್ ಒಂದು ಅಖಾಡ ತಯಾರು ಮಾಡಿರ್ತಾರೆ. ಆ ಅಖಾಡ ತಯಾರು ಮಾಡಿದ ಮೇಲೆ ಮೂವತ್ತು ಮೂವತ್ತೈದು ವರ್ಷದಿಂದ ಐದಾರು ಆರಾರು ಸಲ ಎಮ್ ಎಲ್ ಎ ಆಗ್ಯಾರ ಅವ್ರು. ಈ ಎಲ್ಲ ಗ್ರಾಮ ಪಂಚಾಯತಿ ಟಚ್ ಇರ್ತೈತಿ. ಯಾರ್ದು? ramesh jarkiholi ಮತ್ತು ಅಳಿಯರಾದ ಅಂಬೀರಾವ್ ಪಾಟೀಲ್, balachandra jarkiholi, ಇವರೆಲ್ಲ ಗ್ರೌಂಡ್ ನೆಟ್ವರ್ಕ್ ತಯಾರು ಮಾಡಿ ವಿಜಯದ ಕೊರಮಾಳೆ ಲಕ್ಕನ್ನ ಜಾರಕಿಹೊಳಿಗೆ ನೇರವಾಗಿ ಹಾಕ್ತಾರೆ. ಇದನ್ನು ತಲೆಯಾಗಿಟ್ಕೋರಿ. ನೀನು ಸುದ್ದಿ ಮಾಡಿದ ತಕ್ಷಣ ಒಬ್ಬ ಸಾಹೇಬರು ಒಂದು ಅನಿಸಿಕೆ ತಿಳಿಸ್ತಾರ, ಕುಟುಂಬ ರಾಜಕಾರಣದಾಗ ಎಲ್ಲ ಅವ್ರಿಗೆ ಏನ್ರಿ ಅಂತ ಹೇಳಿ. ಅದು ಬೆಳಗಾವಿ ಜಿಲ್ಲೆದವ್ರು ಅಲ್ರಿ, ಹೊರಗಿನ ಜಿಲ್ಲೆದವ್ರು ತಿಳಿಸ್ತಾರ.
ಟೀಕಾ ಟಿಪ್ಪಣ ಮಾಡೋಕ್ಕೂ ಒಂದು ಮಾನಸಿಕ ಮಾನಸಿಕ ಸ್ಥಿಮಿತ ಇರ್ಬೇಕ್ರಿ ಎಲ್ಲರಿಗೂ. ಆ ಯಾವ ರೀತಿ ಟೀಕೆ ಮಾಡ್ಬೇಕು ಅನ್ನೋದು ಒಂದು ಸ್ವಲ್ಪ ತಲೆಯಾಗ ತಲೆ ಇಟ್ಕೋಬೇಕು. ಆ ಟೀಕೆ ಮಾಡಿದವಂಗ ತಕ್ಷಣ ನಮ್ಮ ಚಾನಲ್ದ ಅಭಿಮಾನಿ ತಕ್ಷಣ ಅದಕ್ಕೆ ಉತ್ತರ ಕೊಡ್ತಾರೆ. ಕಮೆಂಟ್ ಬಾಕ್ಸ್ನ ತೆಗೆದು ನೋಡ್ರಿ. ಆ ನಮ್ಮ ಚಾನಲ್ ಅಭಿಮಾನಿ ದುರ್ಗಪ್ಪ ಮಾರ್ಯಪ್ಪಗಳು ನೋಡ್ರಿ, ಅವ್ರು ನಾವು ನೋಡಿಲ್ಲ ಇನ್ನೂ. ನಮ್ಮ ಚಾನಲ್ ತಪ್ಪದ ನೋಡ್ತಾರೆ, ಲೈಕ್ ಮಾಡ್ತಿರ್ತಾರೆ, ಶೇರ್ ಮಾಡ್ತಿರ್ತಾರೆ, ತಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತಿರ್ತಾರೆ. ದುರ್ಗಪ್ಪ ಮಾರ್ಯಪ್ಪಗಳು ಎಲ್ಲವ್ರು ಅದು ಗೊತ್ತಿಲ್ಲ, ಆದ್ರೆ ಅವರು ಬೆಳಗಾವಿ ಜಿಲ್ಲಾ Gokak ತಾಲೂಕಿನವ್ರು ಇರ್ಬೋದು ಅನ್ನೋದು ನಮಗೆ ಅನಿಸಿಕೆ. ಇಷ್ಟು ಚಂದ ಉತ್ತರ ಕೊಡ್ತಾರೆ. ಅದಕ್ಕೆ ಯಾರೋ ಒಬ್ಬ ಸಾಮಾಜಿಕ ಚಟುವಟಿಕೆಯಿಂದ ಬಂದ, ದಾನ ಧರ್ಮದ ಮುಖಾಂತರ ಬಂದ ಜನರ ಮುಂದೆ ಒಂದು ಮತಭಿಕ್ಷೆ ಬೇಡಿದ್ರೆ ತಪ್ಪೇನ್ರಿ? ಎಲ್ಲಾರ ಕಡೆ ಸಾವಿರಾರು ಕೋಟಿ ಅದಾವ್ರಿ. ಹಂಗಾದ್ರ ಅಂಬಾನಿ, ಅದಾನಿ, ಟಾಟಾ ಪ್ರಧಾನಮಂತ್ರಿ ಆಗ್ತಿದ್ರ ಲಕ್ಷಾಂತರ ಕೋಟಿ ಕೊಳ್ಕೋತ ಬಿದ್ದೈತ್ರಿ. ಆಗೋದಿಲ್ರಿ. ಜಾರಕಿಹೊಳಿ ಸಾಮ್ರಾಜ್ಯ ಮೂವತ್ತೈದು ವರ್ಷದಿಂದ ರಾಜಕಾರಣದಾಗ ಉನ್ನತ ಸ್ಥಾನಕ್ಕೆ ಹೋಗಿದ್ದು ಎದರಿಂದ ಗೊತ್ತೈತೇನ್ರಿ? ಸಮಾಜ ಚಟುವಟಿಕೆಯಿಂದ. ತಮ್ಮಲ್ಲಿ ಇದ್ದಂಥ ಒಂದು ಬುತ್ತಿಗಂಟಾಗಿದ ಅಣ್ಣ ತಾವು ಒಬ್ಬರ ತಿನ್ನಲ್ದ ಎಲ್ಲರಿಗೂ ಹಂಚಿ ತಿಂದ ಮೇಲೆ ಇವತ್ತು ಜಾರಕಿಹೊಳಿ ಕುಟುಂಬ karnataka ಅಲ್ಲ, ಭಾರತ ಅಲ್ಲ, ಬಿ ಬಿ ಸಿದಾಗ ನೀವು ಸುದ್ದಿ ಪ್ರಸಾರ ಆತ್ರಿ. ಯಾವಾಗ ಗೊತ್ತೈತೇನ್ರಿ? ramesh jarkiholi ಅವ್ರು ಹದಿನೇಳು ಮಂದಿನ ತೊಗೊಂಡು ಹೋಗಿ ಅದು ಸರ್ಕಾರ ಕೇಳಿ ಮತ್ತೊಂದು ಸರ್ಕಾರ ತಂದರು. B B C, British Broadcasting car ಇಂಥ ದೊಡ್ಡ ಚಾನಲ್, ಜಗತ್ತಿಂದ ಒಂದು ದೊಡ್ಡ ಚಾನಲ್, ಮಿಲಿಯನ್ ಡಾಲರ್ ಮಿಲಿಯನ್ ಜನ ಅದನ್ನು ನೋಡುವಂಥ ಜನ ಇವತ್ತು ಅದಕ್ಕೆ ಪೈಪೋಟಿ ಕೊಡುವಂಥ ಬಿ ಬಿ ಸಿ ಚಾನಲ್ದವ್ರಿಗೆ ಯಾರು ಪೈಪೋಟಿ ಕೊಡುವಂಥ ಶಕ್ತಿ ಇಲ್ಲ. ಅಂಥ ಚಾನಲ್ದಾಗ ಪ್ರಸಾರ ಆಕೈತೆ ಅಂದ್ರೆ ಬಿ ಬಿ ಸಿದಾಗ Gokak ಇವತ್ತು ಜಗತ್ತು ಎಷ್ಟು ರಾಷ್ಟ್ರದವ್ರಿ, ಮುನ್ನೂರು ನಾಲ್ಕುನೂರು, ಆ ರಾಷ್ಟ್ರದಾಗೆಲ್ಲ ಜಾರಕಿಹೊಳಿ ಮನೆತನದ ಚರ್ಚೆ ಆಕೈತಿ ನೋಡ್ರಿ. ಬರ್ರಿ ಈ ಕಡೆಯಿಂದ ಅರಬಾಯಿಂದ ಬರ್ರಿ, ಮೂಡಲಗಿ ಅರಬಾಯಿಂದ ದಾನದ ಧರ್ಮದ ಮುಖಾಂತರ ಬಂದವ balachandra jarkiholi. ಎಷ್ಟು ಜನರಲ್ಲಿ ಅಹವಾಲು ಸ್ವೀಕಾರ ಮಾಡ್ಕೊಂಡು ಎಷ್ಟು ಜನರ ಕಷ್ಟ ಕಾರ್ಪಣ್ಯಗಳನ್ನ ತೊಗೊಂಡೋಗಿ ಯಾರೋ ಒಬ್ಬ ಶಾಸಕ ಹತ್ರ ಹೋಗ್ತೀರಿ ನೀವು, ಸರ್ಕಾರದಿಂದ ನಿಮಗೆ ಸಹಾಯ ಮಾಡ್ತನೋ ಅದ ಅರ್ಜಿ ಕೊಡ್ರಿ ಹೋಗ್ತೈತೆ ಅಂತೇಳಿ ನೋಡಿದನ್ನ ಸ್ವತಃ ಹೋಗಿ ಜನತಾ ದರ್ಶನದಾಗ ನೋಡಿದ್ದೇನೆ. ಬೆಂಗಳೂರಾಗ ಅನೇಕ ಶಾಸಕರ ಹತ್ರ ಹೋಗಿ ಹೋಗಿ ಮೂವತ್ತೈದು ವರ್ಷ ಸರ್ವಿಸ್ನ್ಯಾಗ ನಾವು ಒಂದು ಐದುನೂರು ಶಾಸಕರು ನೋಡಿರ್ಬೋದು. ಆದ್ರೆ ಈ ಶಾಸಕ ಹೆಂಗೆ ಗೊತ್ತೈತೇನ್ರಿ, ಇಂಥದ್ದೊಂದು ಸಮಸ್ಯೆ ಐತಿ ನಮಗೆ, ಇಂಥ ಒಂದು ಆರ್ಥಿಕ ಸಮಸ್ಯೆ ಐತಿ, ಶಿಕ್ಷಣಕ್ಕೆ ಫೀಸ್ ಇಲ್ಲ, ಆಸ್ಪತ್ರೆ ಖರ್ಚು ತುಂಬಾಕ ದುಡ್ಡಿಲ್ಲ ಅಂದಾಗ ಸ್ವತಃ ಬಾಲಚಂದ್ರ ರೊಕ್ಕ ಕೊಡ್ತಾನ್ರಿ. ನೋಡಿರಿ ಹೋಗಿ ಅಲ್ಲಿ ಒಂದ್ಸಲ ಹೋಗ್ರಿ, ಅಲ್ಲಿ ಜಾತ್ರೆ ನೋಡ್ರಿ ಜನರದ ಯಾಕೆ ಬರ್ತಾರ ಜನ, ಯಾಕೆ ಅಲ್ಲಿ ಜನ ಕೂಡ್ತಾರ ಅನ್ನೋದು ಅಂತ ತಲೆಯಾಗ ಇಟ್ಕೋರಿ. ಇಡೀ ಬೆಳಗಾವಿ ಜಿಲ್ಲಾ ಜನತೆ ಅಷ್ಟಲ್ಲ, karnataka ಜನತೆನೂ ಇದನ್ನ ಮಾತು ಕೇಳ್ಕೋಬೇಕು. ಟೀಕೆ ಮಾಡೋರಿಗೆ ಇವತ್ತು ಉತ್ತರ ಹೇಳಾಕತ್ತೀನಿ. ಅಲ್ಲಿಂದ ಬಂದ ತಕ್ಷಣ ಲಕ್ಕನ ಕಡೆ ಹೋಗ್ರಿ, ಅಲ್ಲಿ ಸಾವಿರಾರು ಹುಡುಗರು ನಿಂತಿರ್ತಾರೆ. ಎದಕ್ಕೆ ನಿಂತಿರ್ತಾರ್ರಿ? ಕೆಲ್ಸ ಇಲ್ಲ ಏನ್ರಿ ಅವ್ರಿಗೆ ನಿಂದ್ರಾಕ? ಅಲ್ಲಿ ಜನ ಎದಕ್ಕೆ ನಿಂತಿರ್ತಾರ? ತಮ್ಮ ದೂರ ದುಃಖ ದುಮ್ಮಾನ ನಮ್ಮ ಅಹವಾಲು ಕೇಳುವಂತ ಇಲ್ಲಿ ಒಬ್ಬ ದೊರೆ ಅದಾನ, ಹೃದಯ ಮನುಷ್ಯ ನಾವು ಅದಾನ ಅಂತೇಳಿ ಹೊಲ್ಲೆ ಹೋಗ್ತಾರೆ. ಅಲ್ಲಿಂದ ಮತ್ತೆ ಸರ್ಕಲ್ಗೆ ಬರ್ರಿ, ಅಂಬಿರಾವ್ ಪಾಟೀಲ್ ನಿಂತಿರ್ತಾರಲ್ಲಿ, ramesh jarkiholi ಅವ್ರ ಕಚೇರಿ ಐತಿ. ramesh jarkiholi ನಿಂತ್ರಂದ್ರೆ ಅವ್ರ ಕಡೆ ಕೆಲಸ ಮಾಡ್ಕೋತಾರ. ಅವ್ರು ಇರ್ಲಿಲ್ಲ ಅಂದ್ರೆ ಅಂಬಿರಾವ್ ಪಾಟೀಲ್ ಬೆಳಗಿಂದ ಸಂಜೆ ತನಕ ನೂರಾರು ಮಂದಿ ಅಲ್ಲಿ ಕೂಡಿರ್ತಾರೆ. ಎದಕ್ಕೆ ಕೊಡ್ತಾರೇನ್ರಿ? ಎದಕ್ಕೆ ಕೊಡ್ತಾರು? ನಮ್ದೊಂದಲ್ಲಿ ಕೆಲಸ ಆಕೈತಿ, ಅಂಬಿರಾವ್ ಪಾಟೀಲ್ ತಕ್ಷಣ ತಮ್ಮ ಸಂಬಂಧಪಟ್ಟ ಅಧಿಕಾರಿಗೆ ಒಂದು ಫೋನ್ ಮಾಡಿ ಹೇಳ್ತಾನ ಅನ್ನೋ ಸಲುವಾಗಿ ನಿಂದಿರ್ತಾರ ಅಲ್ಲಿ. ಇದನ್ನೊಂದು ಸ್ವಲ್ಪ ತಲೆ ಇಟ್ಕೋರಿ. ಟೀಕಾ ಮಾಡೋರ್ಗೊಂದು ಎಚ್ಚರಿಕೆ. ಜಾರಕಿಹೊಳಿ ಕುಟುಂಬಗಳನ್ನ ಕೌಟುಂಬಿಕ ರಾಜಕೀಯ ಅಂತ ಹೇಳಕತ್ತೀರಿ ನಿನ್ನೆ ನೀವು ನನಗೆ ಅನಿಸಿಕೆದಾಗ ತಿಳಿಸೇರಿ. ಅದಕ್ಕೆ ದುರ್ಗಪ್ಪ ಮಾರ್ಯಪ್ಪಗಳು ಬರಬ್ಬರ ಉತ್ತರ ಕೊಡ್ಕೋತದಾರ. ಹಿಂಗೆ ನಮ್ಮ ಚಾನಲ್ದಿಂದನೂ ಉತ್ತರ ಕೊಡೋರು ಅದಾರ್ರೆ. ನೀವೆಲ್ಲರ ಫೇಕ್ ಅಕೌಂಟ್ ಮಾಡಿ ಮಾಡಿ ನೀವು ಏನಾರ ಅನಿಸಿಕೆ ತಿಳಿಸ್ರೆ ನಾವು ಚೆಕ್ ಮಾಡಿದ ಮೇಲೆ ಗೊತ್ತಾಗಿ ಒಮ್ಮೆ ಸಿಕ್ಕೊಂಬಿದ್ರಿ, ಆಮೇಲೆ ಒದ್ದಾಡ್ತೀರಿ, ತಿಳ್ಕೊರಿ. ಹಂಗೆ ಮತ್ತೆ ಮ್ಯಾಲೆ ಹೋಗ್ರಿ, ಲಕ್ಷ್ಮೀದೇವಿ ಗುಡಿ ಮುಂದಿಂದ ಹೋಗ್ರಿ, ಅಲ್ಲಿ ಹಿಲ್ಲ ಗಾರ್ಡನ್ ಸಿಗ್ತೈತಿ ನಿಮಗೆ. ನೋಡ್ರಿ, ಅಲ್ಲಿ ಐವತ್ತು ಮಂದಿ ನಿಮಗೆ ಸ್ವಾಗತಕ್ಕೆ ನಿಂತಿರ್ತಾರೆ ಆಪ್ತ ಕಾರ್ಯದರ್ಶಿಗಳು. ಅಲ್ಲಿ ಏನು ದೂರ ದುಃಖ ದುಮಾನ ಐತಿ satish jarkiholi ಹತ್ರ, ಏನಲ್ಲಿ ನಿಮ್ಮ ಸಮಸ್ಯೆ ಅದಾವ, ಯಾವ ಸಾಮಾಜಿಕ ಚಟುವಟಿಕೆ, ಯಾವ ಯುವಕ ಮಂಡಳ, ಯಾವ ನಿಮ್ಮ ಪ್ರತಿಯೊಂದು ಗ್ರಾಮದ ಸಮಸ್ಯೆ, ಸ್ವಚ್ಛತಾ ಕಾರ್ಯಕ್ರಮ ಹಿಡ್ಕೊಂಡು ಎಲ್ಲ ಅವ್ರ ಫೌಂಡೇಶನ್ದಿಂದ ಅಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಸಾಮಾಜಿಕ ಚಟುವಟಿಕೆ ಮಾಡಕತ್ತಾರ. ಮತ್ತು ಅಂಥವ್ರಿಗೆ ನಾವು ಎಮ್ ಎಲ್ ಸಿ ಅಟ್ಟಲ್ರಿ, ಪ್ರಧಾನಮಂತ್ರಿನೂ ಕೊಡೋ ಸಲುವಾಗಿ Gokak ತಾಲೂಕು ಜನ ತಯಾರಾದಾಗ ಟೀಕಾ ಮಾಡೋರು ನೀವ್ಯಾರ? ಇಂಥದ್ದೊಂದು ಸಾಮಾಜಿಕ ಚಟುವಟಿಕೆ ಮುಖಾಂತರ ಈ ಜಾರಕಿಹೊಳಿ ಕುಟುಂಬ, ಈ ಜಾರಕಿಹೊಳಿ ಇತಿಹಾಸ, ಈ ಜಾರಕಿಹೊಳಿ ಸಾಮ್ರಾಜ್ಯ, ಇದ್ರ ಬಗ್ಗೆ ನಾನು ವಿವರವಾಗಿ ಒಂದು ಕನಿಷ್ಠ ಹತ್ತರಿಂದ ಹದಿನೈದು ವಿಡಿಯೋ ಮಾಡಿದ್ದೀನಿ. ಅದನ್ನೆಲ್ಲ ಹಿಂದಿನ ವಿಡಿಯೋ ತೆಗೆದು ನೋಡ್ರಿ, ಎಲ್ಲಿಂದ ಬಂದರು, ಯಾವ ರೀತಿ ಬಂದರು, ಮೂರನೇ ಸತ್ಯಪ್ಪನ ದರ್ಬಾರ ಬಬಲಾದಿ ಸದಾಶಿವ ಸ್ವಾಮಿಗಳು ಏನು ಆಶೀರ್ವಾದ ಮಾಡಿದ್ರು, ಅದು ಇವತ್ತು ನಡೆಯಾಕತೈತ್ರಿ. ಇದಕ್ಕೆ ನಿರಂತರ ತಡೆಯಿಲ್ಲ, ಇದು ನಿರಂತರ ಜ್ಯೋತಿ ಬೆಳ್ಕೋತ ಹೋಗೋದು. ಇವತ್ತು ಇವ್ರು ಐದು ಸಹೋದರದಾರ, ಇನ್ನು ಇಪ್ಪತ್ತ್ ಮೂರಕ್ಕೆ ಏಳು ಮಂದಿ ಶಾಸಕರಾಕಾರ, ಇಪ್ಪತ್ತೆಂಟಕ್ಕೆ ಮತ್ತಲ್ಲಿ ಹತ್ತು ಮಂದಿ ಶಾಸಕ ಆಗುವಂಥ ಶಕ್ತಿ ತರ್ ತೀರ್ಮಾನ ಮಾಡ್ಕೊಂಡಾರ. ಅಂಥ ಶಕ್ತಿ ಸಾಮರ್ಥ್ಯ ತಯಾರು ಮಾಡ್ಕೊಂಡಾರ ಅವರು. ಯಾಕೆ ಮಾಡ್ಕೋತಾರಂದ್ರ Gokak ತಾಲೂಕಿಗೆ ಬಂದು ನೋಡ್ಬೇಕ್ರಿ, ಬೇರೆ ಜಿಲ್ಲಾದವ್ರು ಟೀಕಾ ಮಾಡೋರು ಬಂದು ಇಲ್ಲಿ ಸ್ವತಃ ನೋಡ್ಬೇಕು. balachandra jarkiholi ಕೆಲಸ ಏನೈತಿ, ramesh jarkiholi ಕೆಲಸ ಏನೈತಿ, ಅಂಬಿರಾವ್ ಪಾಟೀಲ್ ಏನು ಕೆಲಸ ಮಾಡತ್ತಾರ, satish jarkiholi ಮತ್ತು lakhan jarkiholi, bhimashi jarkiholi ಏನೇನು ಕೆಲಸ ಮಾಡಾಕತ್ತಾರ ಅನ್ನೋದು ಬಂದಿಲ್ಲಿ ಸ್ವತಃ ಒಂದು ದಿವಸ ಕುಳಿತು ಅಧ್ಯಯನ ಮಾಡ್ಬೇಕು. ಅವಾಗ ಒಂದು ಟೀಕಾ ಮಾಡ್ತಾರೆ. ದಕ್ಷಿಣ karnataka ದವ್ರು ಮಾಡ್ತಾರ್ರಿ ಭಾಳ ಟೀಕಾಗಳು, ಅದು ಯಾರ್ಯಾರೋ ಹೆಸರಲ್ಲೇ ಮಾಡ್ತಾರ್ರಿ, ಕಂಡು ಹಿಡಿದ್ರು ಸಿಗುವಾರ್ರಿ. ಏನು ಮಾಡೋದ ನಾವು ಸಾಮಾಜಿಕ ಚಟುವಟಿಕೆ, ಯಾರು ಸಾಮಾಜಿಕ ಚಟುವಟಿಕೆಯಿಂದ ಉನ್ನತ ಸ್ಥಾನಕ್ಕೆ ಹೋಗ್ಯಾರ, ಅದರ ಸಲುವಾಗಿ ಇವತ್ತು ಈ ಸುದ್ದಿ ಹೇಳಾಕ ಬಂದೀನಿ. ನಮಗೂ ಮನಸ್ಸ ತಡಿ ಹಿಡಿಯಾಕ ಸಾಧ್ಯ ಇಲ್ರಿ. ನಾವು ಹೇಳೇ ಬಿಡವ್ರು, ನೇರವಾಗಿ ಹೇಳ್ತು, ದಿಟ್ಟವಾಗಿ ಹೇಳ್ತು, ನಿರಂತರವಾಗಿ ಹೇಳ್ತು, ಯಾರ್ದೇನು ಅಂಜಿಕಿಲ್ರಿ ನಮ್ಗೆ. ಹೇಳಾಕೇನೋಗೈತಿ. ಈ ಶಾಶ್ವತ ಕುಟುಂಬ ಇನ್ನೂ ನೂರಾರು ವರ್ಷ ಅವ್ರಿಗೆ ಆಶೀರ್ವಾದ ಮಾಡುವಂಥ Gokak ತಾಲೂಕಿನ ಜನತೆ ಇದ್ದಾಗ, ಬೆಳಗಾವಿ ಜಿಲ್ಲೆಯ ಜನತೆ ಇದ್ದಾಗ, ಇಡೀ karnataka ಏಳು ಕೋಟಿ ಜನತೆ ಆಶೀರ್ವಾದ ಇದ್ದಾಗ ನೀವು ಹೊಟ್ಟೆ ಕಿಚ್ಚು ಪಟ್ಟರೆ ಏನಾಗೋದೈತಿ? ಇದು ಗಾಡಿ ನಿರಂತರ ಹೋಗೋದ್ರಿ. ಎಂತಿಂಥ ಸ್ವಾಮಿ ವಿವೇಕಾನಂದ್, ಎಂತಿಂಥ ಬಸವಣ್ಣರವ್ರನ್ನ, ಎಂತಿಂಥ ಪ್ರವಾದಿ ಮೊಹಮ್ಮದ ಪೈಗಂಬರ್ನ ಬಿಟ್ಟಿಲ್ಲ ಜನ. ಅವ್ರಿಗೆ ಸಹಿತ ಟೀಕೆ ಟಿಪ್ಪಣಿ ಮಾಡಿದವ್ರು ಅದಾರ. ನೀವು ಟೀಕೆ ಟಿಪ್ಪಣಿ ಮಾಡ್ರಿ, ಆದ್ರೆ ಅದು ಟೀಕೆ ಟಿಪ್ಪಣಿ ಸಮಂಜಸವಾಗಿರ್ಬೇಕು. ಈಗ ನಾಲ್ಕನೇ ಶಾಸಕ lakkan jarkiholi ಆಗಾಕತಾನ ಅಂದ ತಕ್ಷಣ ಎಷ್ಟು ನಿಮಗೆ ಟೀಕಾ ಮಾಡೋ ಶಕ್ತಿ ಬಂದೈತಿರಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏಳು ಆಕ್ಕಾವ, ಏಳು ಎರಡ್ಲೆ ಹದಿನಾಲ್ಕು ಆಗ್ತಾವ. ಮುಂದೆ ನೋಡ್ಕೋತ ಹೋಗ್ರಿ, ಹಿಂಗೆ ಇದು ಜ್ಯೋತಿ ಬೆಳ್ಕೋತ ಹೋಗೋದ. ಇಲ್ಲಿ ಸರ್ವಧರ್ಮದ ಒಂದು ಸಂಕೇತ ಐತಿ. ಸರ್ವಧರ್ಮದವ್ರು ಅವ್ರಿಗೆ ಭಾಳ ಆಶೀರ್ವಾದ ಮಾಡ್ಕೋತ ಬಂದಾರ. ಇಲ್ಲಿ ಜಾತಿ ವಿಜಾತಿ ಏನಿಲ್ರಿ. ಇಲ್ಲಿ Gokak ತಾಲೂಕಿನಾಗ ಬರೀ ಮಾನವ ಜಾತಿ ಒಂದ. ನಿಮ್ಮ ನಿಮ್ಮ ಧರ್ಮ ಆಚರಣೆ, ನಿಮ್ಮ ಮಸೀದಿ ಮಂದಿರ ಚರ್ಚ್ಗಳು ನಿಮ್ಮ ನಿಮ್ಮ ಆಚರಣೆ ಮಾಡ್ಕೋರಿ. ಆದ್ರೆ ಅಲ್ಲಿ ಅವ್ರ ಮನೆಗಳಿಗೆ ಏನು ಹೋಗ್ತೀರಿ, ಅಲ್ಲಿ ಮಾನವಾಗಿ ಹೋಗೋದು ಮಾನವಾಗಿ ಬರೋದು. ಇಂಥ ಒಂದು ಕರುಣಾಮಯಿ ಜನ ಇರುವಾಗ ಅದರದ ಕ್ಯಾಪ್ಟನ್ ಅದ ಕೈಲಾಸವಾಸಿ ನಿಂಗಯ್ಯಸ್ವಾಮಿ ಪೂಜಾರಿ ಅವರು. ಆ ದಿನ satish jarkiholi ಕ್ರಿಕೆಟ್ ಆಡುವಾಗ ಆ ಟ್ಯೂಬ್ಲೈಟ್ ಹಸ್ತಿರಂದ್ರ satish jarkiholi ರಾಜಕಾರಣಕ್ಕೆ ಬರ್ತಿರ್ಕಿಲ್ಲ. ಇವತ್ತು jarkiholi ಮಣ್ತನ್ ರಾಜ್ಯ ಎಲ್ಲ ದೇಶ ಮಟ್ಟದಾಗ ಬೆಳಿತಿರ್ಕಿಲ್ಲ. ಇದನ್ನ ತಲೆಯಾಗಿಟ್ಕೋರಿ. ಮೂವತ್ತೈದು ವರ್ಷ ಹಿಂದಿನ ಇತಿಹಾಸ ಹೇಳಾಕತ್ತಾನೆ. ಆ ದಿನ ಮುನ್ಸಿಪಾಲ್ಟಿಗೆ ಹೋಗಿ ಅರ್ಜಿ ಕೊಟ್ರೆ ಲೈಟ್ ಹಾಕ್ರಿ ಅಂತೇಳಿ ಹಾಕಲಿಲ್ಲ, ನಿರ್ಲಕ್ಷ್ಯ ಮಾಡಿದ ಒಂದು ಕಾರಣದಿಂದ ಆ ಹಠದಿಂದ ಇವತ್ತು ಹಠಮಾರಿ ಇವತ್ತು ಮನ್ಯಾಗ ನಾಲ್ಕು ಶಾಸಕರು ತಯಾರಾಗ್ಯಾರ, ನಾಲ್ಕು ನಾಲ್ಕು ಸಲ ಕ್ಯಾಬಿನೆಟ್ ಮಂತ್ರಿ ಆಗ್ಯಾರ. ಸರ್ಕಾರ ಕೆಡಿ ಮತ್ತೊಂದು ಸರ್ಕಾರ ತರುವಂಥ ಶಕ್ತಿ ಮಾಡ್ಕೊಂಡಾರ ಅಂದ್ಮೇಲೆ ಇವ್ರಿಗೆ ಯಾಕೆ ಲೈಕ್ ಶೇರ್ ಮಾಡಬಾರ್ದ್ರಿ? ಬೆಳಗಾವಿ ಜಿಲ್ಲಾ ಭಾಳ ಶಾಂತ ಐತಿ, Gokak ತಾಲೂಕ ಭಾಳ ಶಾಂತ ಐತಿ. ಈ ಜನ ಅವ್ರನ್ನ ಎಲ್ಲಿಯವರೆಗೆ ಅವ್ರಿಗೆ ಆಶೀರ್ವಾದ ಇರ್ತೈತಿ, ಅವ್ರು ಹಂಗೆ ಬೆಳ್ಕೊತ ಹೋಗಾರ. ಇಲ್ಲಿ ಯಾವುದು ತೊಂದರೆ ಗಿಂದ್ರೆ ಏನೂ ಇಲ್ಲ, ಎಲ್ಲರೂ ಸಮಾನತೆ ದಾರಿಯಿಂದ ಬದುಕಾಕತ್ತಾರ. ಅದ್ರ ಸಲುವಾಗಿ ಇವತ್ತು ಹೇಳಕ್ ಬಂದೇನಿ. ಇನ್ನು ಮೂರನೇ ಅಭ್ಯರ್ಥಿ ಇನ್ನು satish jarkiholi ಕಾಂಗ್ರೆಸ್ನಿಂದ ಯಾರನ್ನ ಇನ್ನು ಆಯ್ಕೆ ಮಾಡ್ತಾರ ಅದನ್ನು ಕಾದು ನೋಡಬೇಕು. ಇದು ಸುದ್ದಿ ನಿಮಗೆ ಹೆಂಗೆ ಅನಿಸ್ತು? ಈ ಟಿಕೆಟ್ ಟಿಪ್ಪಣಿ ಮಾಡೋರ ಬಗ್ಗೆ ಏನು ಅನಿಸ್ತೈತಿ ನಿಮಗೆ? ಅದನ್ನು ನಮ್ಮನ್ನು ಕಮೆಂಟ್ ಬಾಕ್ಸ್ದಾಗ ನೀವು ನಿಮ್ಮ ಅನಿಸಿಕೆ ತಿಳಿಸಿರಲ್ಲ. ಹಾಗೂ ಈ ಐದು ಸಹೋದರರ ಬಗ್ಗೆ ನಿಮ್ಮ ಸ್ವಂತ ಅಭಿಪ್ರಾಯ ನಮಗೆ ತಿಳಿಸ್ರಿ, ಮತ್ತು ಅದನ್ನು ಬಿತ್ತರಿಸ್ತನು. ಈ ಕರುಣಾಮಯಿ ಐದು ಸಹೋದರರ ಬಗ್ಗೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರುವಾಗ ಇಂಥವೆಲ್ಲ ನಡೆಯೋಣ ರೀ. ನಡೆಯುವಾಗ ಈ ಎಡಬೇಕಂತಾರಲ್ಲ, ಹಿಂಗೆಲ್ಲ ನಡೀತಾ ಇರ್ತಾವ. ಅದ್ರ ಸಲುವಾಗಿ ಅದನ್ನು ಭಾಳ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಮತ್ತು ಬೇರೆ ಸುದ್ದಿ ಹಂಗೆ ಮಹತ್ವದ ಸಾಮ್ರಾಜ್ಯ ಸಂಗ್ರಾಮದೊಂದು ಬರ್ತೇನ್ರಿಪ್ಪ. ನಮಸ್ಕಾರ.